ಹಾಯ್ ಮೇಡಮ್, ಹಾಯ್ ಎಲ್ರಿಗೂ ನಮಸ್ಕಾರ. Welcome back to our channel vlogs.
Nateshana Ashwini Geethanjali Vlogs.
So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ತುಂಬಾ ಚೆನ್ನಾಗಿದ್ದೀವಿ. ಈ ವ್ಲಾಗ್ ಏನು ಈ ಚಾನಲಲ್ಲಿ ವ್ಲಾಗ್ಸ್ನ ಅಪ್ಲೋಡ್ ಮಾಡೋದಕ್ಕೆ ಆದಷ್ಟು ಟ್ರೈ ಮಾಡ್ತಾ ಇದ್ದೀನಿ. ಸೊ ಮೊನ್ನೆ ಒಂದು ನಾವು ದೇವರ ಹಬ್ಬ ಮಾಡಿದ್ವಿ. ಸೊ ಅದು ವಿಡಿಯೋ ನೋಡಿಲ್ಲ ಅಂದರೆ ಯಾರಾದರೂ ಅದನ್ನ ಚೆಕ್ ಮಾಡಿ, ತುಂಬ ಚೆನ್ನಾಗಿದೆ ವ್ಲಾಗು. ಆ್ಯಂಡ್ ಇವತ್ತು ನಾವು ಬಳ್ಳಾರಿಗೆ ಹೋಗ್ತಾ ಇದ್ದೀವಿ. ಈ ವ್ಲಾಗ್ನ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಹೇಗೋ ಹೋಗ್ತಾ ಇದ್ದೀವಲ್ಲ, ವ್ಲಾಗ್ನ ಮಾಡ್ಕೊಳ್ಳೋಣ ಅಂತ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಬಳ್ಳಾರಿಗೆ ಆರಾಧ್ಯ? ಆರಾಧ್ಯಗೆ ಒಂದು ಸ್ವಲ್ಪ Checkup ಇತ್ತು, ಹಾಗಾಗಿ ಡಾಕ್ಟರ್ ಹತ್ರ ಹೋಗ್ತಾ ಇದ್ದೀವಿ. ಲಡ್ಡು ಹಾಯ್ ಮಾಡು, ಹಾಯ್ ಹಾಯ್ ಮಾಡು, ಹಾಯ್. ಈ ಕಡೆ ಅಲ್ಲ, ಈ ಕಡೆ ತಿರುಗಿ ಹೇಳ್ಬೇಕಪ್ಪ. ಹಾಯ್. ನೀವು ಅಲ್ಲಿ ಲಡ್ಡು, ನೀನು ನೀವು ಬರ್ರಿ ಅಂತೇಳು. ಲಡ್ಡು ಬಾ ಅಂತ ಕರಿ, ಬಾ ಹೋಗೋಣ ಬರ್ರಿ ಅಂತ. ಲಡ್ಡುಗೆ ಕೇಳ್ತಿದ್ರಲ್ಲ ಹೆಂಗಿದಾನೆ, ಹುಷಾರಿದಾನಾ ಈಗ ಅಂತ. ಸೊ ಹುಷಾರಿದಾನ ನೋಡ್ರಿ ನಮ್ ಲಡ್ಡು. ಆಯ್ ಹೋಯ್ತಾ ಲಡ್ಡು? ಆಯ್ ಎಲ್ಲ ಹೋಯ್ತಾ? ಡ್ರೆಸ್ ತೋರ್ಸ, ನಿನ್ ಡ್ರೆಸ್ಸು, ಹೊಸ ಡ್ರೆಸ್ಸು, ಸೂಪರ್ ಸೂಪರ್ ಅಂತ ತೋರ್ಸು. ಓ, ನಾವ್ ಎಲ್ಲಿಗೆ ಹೋಗ್ತಾ ಇದ್ದೀವಿ ಬಂಗಾರ? ಎಲ್ಲಿಗೆ ಹೋಗ್ತಿದೀವಿ ನಾವು?
Ballari
ಎಲ್ಲಿಗೆ ಹೋಗ್ತಿದೀವಿ? ಡ್ರೂ ಡ್ರೂ ಡ್ರೂ
Ballari
ಡ್ರೂ ಹೋಗ್ತಿದೀವಲ್ಲ. ಬಾಯ್ ಮಾಡು, ಬಾಯ್ ಬಾಯ್
Ballari Ballari. Hi hi.
Laddu. ಬಳ್ಳಾರಿಗೆ ರೀಚ್ ಆದಮೇಲೆ ಫಸ್ಟ್ ಲಂಚ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀವಿ. ಬಳ್ಳಾರಿಗೆ ಯಾವಾಗ ಹೋದ್ರೂ ಆಲ್ಮೋಸ್ಟ್ ಈ ಹಾಟ್ ಬ್ರೆಡ್ಸಲ್ಲೇ ಬಿರಿಯಾನಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಅಲ್ಲಿ ಹೋಗಿ ಲಂಚ್ನ ಮುಗಿಸ್ಕೊಂಡ್ವಿ. ಆರಾಧ್ಯಗೆ ಡಾಕ್ಟ್ರ್ ಅಪಾಯಿಂಟ್ಮೆಂಟ್ ಇದ್ದಿದ್ದು ಒನ್ ಥರ್ಟಿ ಹಂಗಿತ್ತು. ಸೊ ಹಾಗಾಗಿ ಆ ಟೈಮ್ಗೆ ಕರೆಕ್ಟ್ ಹಾಸ್ಪಿಟಲ್ಗೆ ರೀಚ್ ಆದ್ವಿ. ಮೊದಲು ನಾವು ಬಳ್ಳಾರಿಯಲ್ಲಿದ್ವಲ್ಲ, ಸೊ ಹಾಗಾಗಿ ಆರಾಧ್ಯಗೆ ಚಿಕ್ಕವಳಿಂದನೂ ನಾವು ಡಾಕ್ಟರ್ ಯೋಗಾನಂದ ರೆಡ್ಡಿ ಅವ್ರ ಹತ್ರನೇ ತೋರಿಸ್ತಿದ್ವಿ. ಏನಾದರೂ ಲೈಕ್ ಚಿಕ್ಕ ಪುಟ್ಟದ್ದು ಇದ್ರೂ. ಹೊಸಪೇಟೆಯಲ್ಲಿ ಡಾಕ್ಟರ್ ರಾಜೀವ್ ಹತ್ರ ತೋರಿಸ್ಬೇಕು, ರಾಜೀವ್ ಡಾಕ್ಟರ್ ಅಂತ ಹೇಳ್ತಾರಲ್ಲ, ಅಲ್ಲಿ ತೋರಿಸ್ಬೇಕು ಅಂತ ಅಂದ್ಕೊಂಡೆ. ಅದಕ್ಕೆ ಟೋಕನ್ ಸಿಗಬೇಕು, ಅಪಾಯಿಂಟ್ಮೆಂಟ್ ಸಿಗಬೇಕು ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ ಹೊಸಪೇಟೆಯಲ್ಲಿರೋರಿಗೆ ಎಷ್ಟು ಕಷ್ಟ ಅಂತ. ಯಾಕಂದರೆ ಅಲ್ಲಿ ತುಂಬಾ ಕ್ರೌಡ್ ಇರುತ್ತೆ, ಅಷ್ಟು ಬೇಗ ಸಿಗೋದೇ ಇಲ್ಲ. ಈವನ್ ನಾವು ಕಾಲ್ ಟ್ರೈ ಮಾಡ್ತಾನೆ ಇರ್ತೀವಿ ಯಾವಾಗಾದ್ರೂ ಅಪಾಯಿಂಟ್ಮೆಂಟ್ ಬೇಕು ಅಂದರೆ. ಎಷ್ಟೊಂದು ಸಲ ಅಲ್ಲಿ ಸಿಗದೇನೆ ಒಂದು ಎರಡು ಮೂರು ದಿನ ಟ್ರೈ ಮಾಡಿದ್ರೂ ಸಿಗ್ ಸಿಗದೇ ಇರೋ ಅಂಥ ಡೇಸು ಇದ್ದಾವೆ. ಬಟ್ ಈ ಸಲ ಅವಳಿಗೆ ಅಲ್ಲಿ ತೋರಿಸೋಣ ಅಂತಲೇ ಟ್ರೈ ಮಾಡಿದ್ವಿ, ಬಟ್ ಡಾಕ್ಟ್ರ್ ಇರಲಿಲ್ಲ. So up to one four five days doctor out of station ಇದ್ದಾರೆ ಅಂತ ಹೇಳಿದ್ದಕ್ಕೆ ಹೇಗೋ ಬಳ್ಳಾರಿಯಲ್ಲಿ ಮೊದಲಿಂದನೂ ತೋರಿಸ್ತಿದ್ದೀವಲ್ಲ ಅಂತ ಇಲ್ಲಿ ಬಂದ್ವಿ. ಇಲ್ಲೂ ಅಷ್ಟೇ ತುಂಬ ಕ್ರೌಡ್ ಇರುತ್ತೆ. ಹೊಸಪೇಟೆಯಲ್ಲಿ ಹೆಂಗೆ ರಾಜೀವ್ ಡಾಕ್ಟರ್ ಅಂದರೆ ಸುಶ್ರುತ ಹಾಸ್ಪಿಟಲ್ ಅಂತೇಳಿ ಗೊತ್ತಿರುತ್ತಲ್ಲ, ಸೊ ಅಲ್ಲಿ ಎಷ್ಟು ಫೇಮಸ್ಸು. ಇಲ್ಲಿ ಬಳ್ಳಾರಿಯಲ್ಲಿ Yoganand Reddy, doctor Yoganand Reddy Prithvi hospital, children's hospital ಅಂತ ಎಷ್ಟೆಷ್ಟೋ ಬೇರೆ ಬೇರೆ ಕಡೆ ಊರಿಂದನೂ ಬಂದಿರ್ತಾರೆ. ಸೊ ಮೊದಲೇ ಅಪಾಯಿಂಟ್ಮೆಂಟ್ ತೊಗೊಂಡಿರೋದ್ರಿಂದ ಆ್ಯಂಡ್ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಡಾಕ್ಟರ್ Checkup ಆಯಿತು. ಆ್ಯಂಡ್ ಇನ್ನೊಂದು ಏನಾಯ್ತು ಗೊತ್ತಾ, ಈ ಹಾಸ್ಪಿಟಲಲ್ಲಿ ನಮ್ಮ ಸಬ್ಸ್ಕ್ರೈಬರ್ಸ್ ಒಬ್ಬರು ನನ್ನ ಕಂಡುಹಿಡಿದ್ಬಿಟ್ಟು ಮಾತಾಡಿಸಿದ್ರು. ಪರಿಮಳ ಅಂತ ಅವ್ರ ಹೆಸರು. ನಂದು ಡೆಲಿವರಿ ವ್ಲಾಗ್ಸ್ ಎಲ್ಲ ನೋಡಿದಾರಂತ. ಸೊ ನನ್ನ ನೋಡಿಬಿಟ್ಟು ಕಂಡುಹಿಡ್ದು ನೀವು ಅಶ್ವಿನಿ ಗೀತಾಂಜಲಿ ಅಲ್ವಾ ಅಂತ ಕೇಳಿ ಮಾತಾಡ್ಸಿದ್ದಾರೆ. ಸೊ ಈ ಥರ ಯಾರಾದರೂ ನಮ್ಮ ಸಬ್ಸ್ಕ್ರೈಬರ್ಸ್ ಸಿಕ್ಕಿ ಮಾತಾಡಿಸಿದಾಗ ನಿಜವಾಗ್ಲೂ ಖುಷಿ ಆಗತ್ತೆ. ಆ್ಯಂಡ್ ಇಲ್ಲೆಲ್ಲ ಡಾಕ್ಟರ್ದು Checkup ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಅಲ್ಲೇ ಹತ್ರದಲ್ಲೇ ಏನು ಮ್ಯಾಕ್ಸ್ ಶೋರೂಮ್ ಇತ್ತು. ಸೊ ಮ್ಯಾಕ್ಸಲ್ಲೆಲ್ಲ ಇವಾಗ ಇಯರ್ ಎಂಡಿಂಗ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಕಡೆ ಏನಾದರೂ ಆಫರ್ಸ್ ಇರುತ್ತೆ ಅಂತ ಹೇಳ್ಬಿಟ್ಟು ಹೋಗಿ ಚೆಕ್ ಮಾಡಿದ್ವಿ. ಅಷ್ಟೊಂದೇನೂ ಆಫರ್ ಇರಲಿಲ್ಲ. ಲಾಸ್ಟ್ ಇಯರ್ಗೆ ತುಂಬಾ ಆಫರ್ಸ್ ಇತ್ತು, ಫಿಫ್ಟಿ ಪರ್ಸೆಂಟ್ ಆ ಥರ. ಈ ಟೈಮ್ ಬಂದುಬಿಟ್ಟು ಕೆಲವೊಂದಕ್ಕೆ ಮಾತ್ರ ಆಫರ್ಸ್ ಕೊಟ್ಟಿದ್ದರು, ಬಟ್ ಅದರಲ್ಲಿ ಅಷ್ಟೊಂದು ಚೆನ್ನಾಗಿರೋ ಅಂಥದ್ದು ಇರಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಲಡ್ಡುಗೆ ಏನು ಅವನಿಗೆ ತೊಗೊಂಡಿರೋಂಥ ಎಲ್ಲ ಡ್ರೆಸ್ಸಸ್ಸು ಸ್ವಲ್ಪ ಚಿಕ್ಕವಾಗ್ತಾ ಇದ್ದಾವೆ. ಸೊ ಅವನಿಗೆ ಸ್ವಲ್ಪ ಟೀ ಶರ್ಟ್ಸು, ಪ್ಯಾಂಟ್ಸು ಆ ಥರದ್ದು ಏನಾದರೂ ನೋಡೋಣ ಅಂತ ತೊಗೊಂಡಿದ್ದೀನಿ. ಕ್ಯೂಟ್ ಅನಿಸಿದ್ವು, ಸ್ವಲ್ಪ ಓವರ್ ಸೈಜ್ಡ್ ಟೀ ಶರ್ಟ್ಸ್ನ ತೊಗೊಂಡಿದ್ದೀನಿ. ಈಗ ಅವನು ಪ್ಯಾಂಟ್ಸ್ ಎಲ್ಲ ಹಾಕ್ಕೊಂಡ್ರೆ ತುಂಬ ಕ್ಯೂಟ್ ಕ್ಯೂಟಾಗಿ ನಡೀತಾನಲ್ಲ, ಸೊ ಹಾಗಾಗಿ ಚೆನ್ನಾಗಿ ಕಾಣಿಸುತ್ತೆ. ಈ ಏನು ಕ್ರಾಕ್ಸ್ ಇದ್ದಾವಲ್ಲ ನಮ್ಮ ಲಡ್ಡುಗೆ, ಕ್ರಾಕ್ಸ್ ಅಂದರೆ ತುಂಬ ಕ ಹುಚ್ಚು ಅವನಿಗೆ. ಮನೆಯಲ್ಲಿ ಒಂದು ಪೇರ್ ಇದ್ದಾವೆ ಯೆಲ್ಲೋ ಕಲರ್, ನೀವು ನೋಡಿರ್ಬೋದು. ಆಲ್ಮೋಸ್ಟ್ ಎಲ್ಲ ವೀಡಿಯೋಸಲ್ಲಿ ಆ ಕ್ರಾಕ್ಸ್ ಹಾಕ್ಕೊಂಡೇ ತಿರುಗಾಡ್ತಿರ್ತಾರೆ ಮನೆಯಲ್ಲಿ. ಆ್ಯಂಡ್ ಅದಕ್ಕೆ ನಾರ್ಮಲ್ ಅಂದರೆ ಬೇರೆ ಶೂಸ್ ಎಲ್ಲ ಇರುತ್ತೆ, ಅವೆಲ್ಲ ಬೇಡ ಅವನಿಗೆ, ಆ ಕ್ರಾಕ್ಸ್ ಅಂದರೆ ಇಷ್ಟ. ಇಲ್ಲಿನೂ ಅಷ್ಟೇ, ಇಡೀ ನಾವು ಏನು ಶಾಪಿಂಗ್ ಮಾಡ್ತಿದ್ವಲ್ಲ, ಆಲ್ಮೋಸ್ಟ್ ಒನ್ ಅವರ್ ಹಂಗೆ ಈ ಶಾಪಲ್ಲಿದ್ವಿ. ಆ ಒನ್ ಅವರು ಅವನ ಕೈಯಲ್ಲಿ ಕ್ರಾಕ್ಸ್ ಇಟ್ಕೊಂಡೇ ತಿರುಗಾಡ್ತಿದ್ದ, ಅದು ಬೇಕು ಬೇಕು ಅಂತೇಳಿ. ಬಟ್ ಅವ್ನ ಸೈಜೇ ಇರಲಿಲ್ಲ, ತುಂಬ ದೊಡ್ಡವಿದ್ವು, ತುಂಬ ಚೆನ್ನಾಗಿದ್ವು. ಕ್ರಾ ಅದು ನೋಡಿ ಇಲ್ಲಿ ವೈಟ್ ಕಲರ್ <laughs> ಕ್ರಾಕ್ಸ್ ಇಟ್ಕೊಂಡು ತಿರುಗಾಡ್ತಾ ಇದ್ದಾನೆ. ಏನೋ ಗೊತ್ತಿಲ್ಲ ಅವನಿಗೆ, ಇದು ಒಂದು ಹುಚ್ಚು. ಕ್ರಾಕ್ಸ್ ಎಲ್ಲಾದರೂ ಸ್ಲಿಪ್ಪರ್ಸ್ ಕಾಣಿಸ್ಬಿಟ್ರೆ ಅದನ್ನು ಇಟ್ಕೊಂಡು ಹಾಕ್ಕೊಂಡು ಓಡಾಡ್ತಾ ಖುಷಿಯಾಗಿರ್ತಾನೆ. ಆ್ಯಂಡ್ ಆರಾಧ್ಯಗೆ ಕೆಲವೊಂದು ಸ್ಲಿಪ್ಪರ್ಸ್ನ ತಗೊಂಡ್ವಿ. ಲೈಕ್ ಅವಳಿಗೆ ಡೈಲಿ ಯೂಸ್ ಸಪ್ರೇಟು, ಅಂದರೆ ಇಲ್ಲ ಯಾವಾಗಾದರೂ ಹೊರಗಡೆ ಹೋದಾಗ, ಮತ್ತು ಏನಾದರೂ ಎತ್ನಿಕ್ ಡ್ರೆಸ್ ಹಾಕ್ಕೊಂಡಾಗ ಸಪ್ರೇಟ್ ಬೇಕಂತೆ, ಆಮೇಲೆ ಕ್ರಾಕ್ಸ್ ಅಂತೆ. ಸೊ ಈ ಥರ ಒಂದು ತ್ರೀ ಪೇರ್ಸ್ ತೊಗೊಂಡ್ವಿ, ಚೆನ್ನಾಗಿದ್ವು ಚಿಕ್ಕ ಮಕ್ಕಳಿನ್ವು. ನಮ್ಮ ಸೈಜೆಲ್ಲ ನೋಡಿದ್ವಿ, ಬಟ್ ಅಷ್ಟೊಂದು ನನಗೆ ಇಷ್ಟ ಆಗಲಿಲ್ಲ ಕಲೆಕ್ಷನ್ಸು. ಯೂಶ್ವಲಿ ನಾನು ಫ್ಲ್ಯಾಟ್ ಸ್ಲಿಪ್ಪರ್ಸೇ ತೊಗೊಳ್ತೀನಿ, ಹೀಲ್ಸ್ ಎಲ್ಲ ನನಗೆ ಜಾಸ್ತಿ ಹೊತ್ತು ಹಾಕ್ಕೊಂಡು ಕ್ಯಾರಿ ಮಾಡೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ಮೊದಲಿಂದನೂ ಅಷ್ಟೇ ನನಗೆ ಫ್ಲ್ಯಾಟೇ ಇಷ್ಟ.
ಆ್ಯಂಡ್ ಈ ಕಡೆ ಸ್ವಲ್ಪ ಏನಾದರೂ ಕುರ್ತೀಸು ಇಲ್ಲ ವೆಸ್ಟರ್ನ್ ವೇರ್ ಏನಾದರೂ ಚೆನ್ನಾಗಿದ್ದಾವ ಅಂತ ನೋಡ್ತಾ ಇದ್ದೆ. ಫಸ್ಟ್ ನಾನು ಯಾವಾಗ ಶಾಪಿಂಗ್ ಹೋದರೂ ಅಷ್ಟೇ, ನನ್ನ ಜೊತೇಲಿ ಯಾರೇ ಇರಲಿ ಆ್ಯಂಡ್ ಯಾ ಎಲ್ಲ ಫ್ಯಾಮ್ಲಿ ಜೊತೆಗೆ ಬಂದ್ರೂ ಫಸ್ಟ್ ಯಾರ್ಯಾರಿಗೆ ಏನೇನು ಬೇಕು ಎಲ್ಲನೂ ತೊಗೊಂಡ್ಬಿಡ್ತೀನಿ. ಆ್ಯಂಡ್ ಫೈನಲಾಗಿ ಕೊನೆಯದಾಗಿ ನಾನು ಶಾಪಿಂಗ್ ಮಾಡ್ಕೊತೀನಿ. ಅದು ಮೊದಲಿಂದನೂ ನಂಗೆ ಅಭ್ಯಾಸ. ಯಾಕಂದರೆ ಫಸ್ಟ್ ಎಲ್ಲರಿಗೆ ಏನೇನು ತೊಗೋಬೇಕು ತೊಗೊಂಡ್ಬಿಡೋಣ, ಆಮೇಲೆ ನೋಡಿ ನೋಡಿಕೊಂಡು ನಮಗೆ ಯಾವುದು ಮ್ಯಾಚ್ ಆಗುತ್ತೋ ನೋಡ್ಕೊಂಡು ತೊಗೊಳ್ಳೋಣ ಅಂತ ವೆಯ್ಟ್ ಮಾಡ್ತಿರ್ತೀನಿ. ಸೊ ಇಲ್ಲಿನೂ ಅಷ್ಟೇ ಆರಾಧ್ಯನ ಫಸ್ಟು ಆರಾಧ್ಯನ ಸ್ಯಾಂಡಲ್ಸ್ ಎಲ್ಲ ತೊಗೊಂಡ, ಆಮೇಲೆ ಲಡ್ಡುಗೆ ನೋಡೋಣ ಸ್ವಲ್ಪ ಡ್ರೆಸ್ಸಸ್ಸು. ಆರಾಧ್ಯಗೆ ಮೊನ್ನೆ ಆನ್ಲೈನಿಂದ ಎಷ್ಟೊಂದು ತರಿಸಿದ್ದೆ ಡ್ರೆಸ್ಸು. ಸೊ ಹಾಗಾಗಿ ಅವಳಿಗೆ ಡ್ರೆಸ್ಸಸ್ ಬೇಡ, ಬರೀ ಸ್ಲಿಪ್ಪರ್ಸ್ ಅಷ್ಟೇ ನೋಡೋಣ ಅಂತ ಮೈಂಡಲ್ಲಿ ಇಟ್ಕೊಂಡಿದ್ದೆ. ಆರಾಧ್ಯಗೆ ನೋಡಿ ಸ್ಲಿಪ್ಪರ್ಸ್ ಎಲ್ಲ ತೊಗೊಂಡಿದ್ರು ಲಡ್ಡುಗೆ ಡ್ರೆಸ್ ನೋಡ್ತಿದ್ರೆ, ಅಮ್ಮ ಫಸ್ಟ್ ನಾನು ಶಾಪಿಂಗ್ ಮಾಡು, ಅಮ್ಮ ನನಗೆ ಡ್ರೆಸ್ ತಗೋ, ಸೊ ಹಿಂಗೆ ಮಾಡ್ತಾಳೆ ಆರಾಧ್ಯ. ಸೊ ಆರಾಧ್ಯ ಕೆಲವೊಂದು ಟೀ ಶರ್ಟ್ಸ್ ಆ್ಯಂಡ್ ಟ್ರೌಸರ್ಸ್ ಬೇಕಿತ್ತು ಆರಾಧ್ಯಗೆ, ಅದು ಒಂದು ಸಿಕ್ತು, ಅದನ್ನು ತೊಗೊಂಡೆ. ಆ್ಯಂಡ್ ಲಡ್ಡುಗಂತೂ ತುಂಬ ಚೆನ್ನಾಗಿತ್ತು collections. So T shirts, pants and ಅವನಿಗೆ ಜೀನ್ಸ್ನ ನೋಡೋಣ ಅಂತೇಳಿ ಜೀನ್ಸ್ನ ನೋಡ್ತಿದ್ವಿ. ಆ್ಯಂಡ್ ಜೊತೆಗೆ ಏನು ಕಾರ್ಗೋ ಪ್ಯಾಂಟ್ಸ್ ಥರ ಇರುತ್ತಲ್ಲ, ಈಗೆಲ್ಲ ಫಾರ್ಮಲ್ಸ್ ಎಲ್ಲ ಬಂದಿದ್ದಾವೆ, ಚೆನ್ನಾಗಿ ಅನಿಸುತ್ತೆ. ಸೊ ಆ ಥರದ್ದೆಲ್ಲ ನೋಡಿಕೊಂಡು ತೊಗೊಳ್ತಾ ಇದ್ದೆ. ಸೊ ಫಸ್ಟ್ ಇವರಿಬ್ಬರದ್ದು ಮುಗಿಸಿ ಆಮೇಲೆ ನಾನು ಒಂದು ಎರಡು ಕುರ್ತಾಸ್ ತೊಗೊಂಡೆ. ಅದು ಅದರಲ್ಲೂ ಈ ಸಲ ನಾನು ಶಾಪಿಂಗ್ ಮಾಡಬೇಕಾದ್ರೆ ನನಗಂತೂ ನಿಜವಾಗ್ಲೂ ಖುಷಿ ಆಯಿತು. ಅದು ಯಾಕೆ ಖುಷಿ ಆಯಿತು ಅಂತ ನೀವು ತಿಳ್ಕೋಬೇಕು ಅಂತಂದರೆ, ನಂದು ಇನ್ನೊಂದು ಚಾನಲ್ ಇದೆಯಲ್ಲ Ashwini Geethanjali, ಅದರಲ್ಲಿ weight loss, healthy recipes, diet recipes ಈ ಥರದ್ನೆಲ್ಲ ನಾನು ಶೇರ್ ಮಾಡ್ತಾ ಇರ್ತೀನಿ. ಆ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ ಯಾಕೆ ಈ ಟೈಮ್ ನಾನು ಶಾಪಿಂಗ್ ಮಾಡಬೇಕಾದ್ರೆ ಅಷ್ಟೊಂದು ಎಕ್ಸೈಟ್ಮೆಂಟಲ್ಲಿದ್ದೆ ಅಂತ. ಸೊ ಕೆಲವೊಂದೆಲ್ಲ ಕುರ್ತೀಸ್ ತೊಗೊಂಡ್ಬಿಟ್ಟು ನೆಕ್ಸ್ಟ್ ಅಲ್ಲಿಂದ ಸ್ಟ್ರೇಟಾಗಿ ಬಂದಿದ್ದು ನರ್ಸರಿಗೆ. ಸೊ ಅಜ್ಜಿಗೆ ನಮಗೆಲ್ಲ ಯಾವ ಥರ ಶಾಪಿಂಗ್ ಮಾಡಿದರೆ ಅಂದರೆ ಬಟ್ಟೆ ನಮಗೆ ಬೇಕಾಗಿರೋ ಥಿಂಗ್ಸ್ನ ತೊಗೊಂಡ್ರೆ ನಮಗೆ ಎಷ್ಟು ಖುಷಿ ಆಗುತ್ತೆ ಹೇಳಿ, ಹಂಗೆ ನಮ್ಮ ಅಜ್ಜಿಗೆ ಗಿಡಗಳು ಮತ್ತು ಪಾಟ್ಸು ಈ ಥರದ್ದೆಲ್ಲ ತೊಗೊಂಡ್ರೆ ಅವ್ರಿಗೆ ಖುಷಿ. ಸೊ ಅವ್ರಿಗೆ ಯಾವ್ಯಾವ ಬೇಕೋ, ಯಾವ್ಯಾವ ಗಿಡಗಳು ಬೇಕೋ ಸೊ ತೊಗೊಳ್ಳಿ ಅಂತ ಹೇಳ್ಬಿಟ್ಟು ಇಲ್ಲಿ ಸ್ಟಾಪ್ ಮಾಡಿದ್ವಿ. ಆ್ಯಂಡ್ ಎಷ್ಟೊಂದು ವೆರೈಟಿ ಆಫ್ ಪ್ಲ್ಯಾಂಟ್ಸ್ ಇದ್ವು, ಇಂಡೋರು, ಔಟ್ಡೋರು. ಬಟ್ ಪ್ರೈಸ್ ಸ್ವಲ್ಪ ಜಾಸ್ತಿನೇ ಅಂತ ಅನ್ನಿಸ್ತು. ಬಟ್ ನಾವು ಸ್ವಲ್ಪ ಬಾರ್ಗಿಂಗ್ ಮಾಡಿದ್ರೆ ಕೆಲವೊಂದು ಕಡಿಮೆ ಮಾಡ್ಬೋದು. ನಮ್ಮ ಬಾಲ್ಕನಿಯಲ್ಲಿ ಆಲ್ಮೋಸ್ಟ್ ಅಜ್ಜಿ ಎಷ್ಟಾಗುತ್ತೋ ಅಷ್ಟು ಪಾಟ್ಸ್ ಎಲ್ಲ ಹಾಕ್ಬಿಟ್ಟು ಗಿಡಗಳು ಹಾಕಿದ್ದಾರೆ. ಆದರೂ ಕೆಲವೊಂದು ಇನ್ನು ಹೂ ಏನು ಹೂ ಬಿಡೋ ಅಂಥದ್ದು ಗುಲಾಬಿ, ಚಾಮಂತಿ ಆ ಥರದ್ದು ಏನಾದರೂ ಇನ್ನೂ ತೊಗೊಳ್ಳೋಣ ಅಂತ ಅಂದ್ಕೊಂಡು ನೋಡ್ತಾ ಇದ್ವಿ. ಒಂದು ರೆಡ್ ಕಲರ್ ಗುಲಾಬಿ ಬೇಕಿತ್ತು, ಪಿಂಕ್ ಕಲರ್ ಇತ್ತು. So and white and red ತೊಗೊಳ್ಳೋಣ ಅಂಥೇಳಿ ಅವೆರಡು ತೊಗೊಂಡ್ವಿ. ತೊಗೊಳೋದಕ್ಕೇನೋ ಎಷ್ಟೊಂದು ಪ್ಲ್ಯಾನ್ಸ್ ಇದ್ವು, ತುಂಬ ಚೆನ್ನಾಗಿರೋ ಅಂಥದ್ದು. ಬಟ್ ಇಡೋಕ್ಕೆ ಪ್ಲೇಸೇ ಇಲ್ವಲ್ಲ ಮನೆಯಲ್ಲಿ. ಆ್ಯಂಡ್ ಇರೋ ಜಾಗದಲ್ಲೇ ಆಲ್ಮೋಸ್ಟ್ ಎಲ್ಲ ತುಂಬಿಸ್ಬಿಟ್ಟಿದ್ರು ಅಜ್ಜಿ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ನಮ್ಮ ಈ ಥರ ಕ್ವಾರ್ಟರ್ಸಲ್ಲಿ ಅಪಾರ್ಟ್ಮೆಂಟ್ಸಲ್ಲಿ ಇರಬೇಕಾದ್ರೆ ಅದಕ್ಕೆ ನೀರು ಹಾಕೋದೇ ಪ್ರಾಬ್ಲಮ್ಮು. ಹೆಚ್ಚು ಕಮ್ಮಿ ಒಂಚೂರು ನೀರು ಕೆಳಗಡೆ ಬಿದ್ರೂ ಕಂಪ್ಲೇಂಟ್ ಬಂದುಬಿಡುತ್ತೆ. ಸೊ ಹಾಗಾಗಿ ಪ್ಲೇಟ್ಸ್ ಎಲ್ಲ ಇಟ್ರು ಕೆಲವೊಂದು ಸಲ ಓವರ್ಫ್ಲೋ ಆಗಿ ಕೆಳಗಡೆ ಬೀಳುತ್ತಲ್ಲ, ಸೊ ಇಂಥವೆಲ್ಲ ಪ್ರಾಬ್ಲಮ್ಸ್ ಆಗ್ತಿರತ್ತೆ. ಸೊ ಹಾಗಾಗಿ ನಮಗೆ ನೆಸಸರಿ ಇರೋ ಅಂಥದ್ದನ್ನ ಮಾತ್ರ ಸ್ವಲ್ಪ ಪ್ಲ್ಯಾನ್ಸ್ನ ಇಟ್ಕೊಂಡಿದ್ದೀವಿ. ಯಾವಾಗಾದರೂ ನಾನು ನಿಮಗೆ ನಮ್ಮ ಬಾಲ್ಕನಿದು ಟೂರ್ ಮಾಡಿ ತೋರಿಸ್ತೀನಿ, ಎಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ ಅಜ್ಜಿ ಗಿಡಗಳು, ಎಷ್ಟೆಲ್ಲ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು. ಅವ್ರಿಗೆ ನಿಜವಾಗ್ಲೂ ಈ ಥರ ಗಾರ್ಡ್ನಿಂಗ್ ಮಾಡೋದ್ರಲ್ಲಿ ತುಂಬ ಇಂಟ್ರೆಸ್ಟ್ ಇದೆ ನಮ್ಮ ಅಜ್ಜಿಗೆ. ನನಗೂ ಇಷ್ಟನೇ ಗಿಡಗಳು ಈ ಥರದ್ದೆಲ್ಲ ಮಾಡಬೇಕು ಅಂತ. ಬಟ್ ಮಕ್ಕಳು ಅವನು ಚಿಕ್ಕವನು ಇದ್ದಾನಲ್ಲ, ಸೊ ಅವನ್ನ ಇಟ್ಕೊಂಡು ಇವೆಲ್ಲ ಪೇಷನ್ಸಿಂದ ಮಾಡ್ಕೊಳ್ಳೋದಕ್ಕೆ ನಿಜವಾಗ್ಲೂ ಈಗಂತೂ ಕಷ್ಟ. ಸೊ ಮುಂದೆ ಒಂದು ಸ್ವಲ್ಪ ದೊಡ್ಡವನಾಗಲಿ, ಸೊ ಆವಾಗ ನನಗೆ ಏನೆಲ್ಲ ಇಂಟ್ರೆಸ್ಟ್ ಇರುತ್ತೆ ಆ್ಯಂಡ್ ಕ್ರಾಫ್ಟ್ಸ್ ಆಗಿರ್ಬೋದು, ಆ ಥರದ್ದೆಲ್ಲ ಗಾರ್ಡ್ನಿಂಗು ನನಗೆ ಇಂಟ್ರೆಸ್ಟ್ ಇರೋದ್ರಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ. ಫಸ್ಟ್ ಇವರು ಫಸ್ಟ್ ಇವನು ಲಡ್ಡು ದೊಡ್ಡವನಾಗ್ಬಿಟ್ರೆ ಸಾಕು ನನಗೆ. ಆರಾಧ್ಯ ಚಿಕ್ಕವಳಿದ್ದಾಗ ನನಗೆ ಅವನಷ್ಟು ಕಾಡ್ಸೇ ಇರಲಿಲ್ಲ. ಇವನು ಒಂದು ಕಡೆ ಇರೋದಿಲ್ಲ, ಏನು ಮಾಡಿದರೂ ಲೈಕ್ ಸ್ಯಾಟಿಸ್ಫೈ ಆಗೋದಿಲ್ಲ ಆ ಥರ. ಮಲ್ಕೊ ಮಲ್ಕೊಂಡಾಗಾದರೂ ಏನಾದರೂ ಅವ್ನು ಕೆಲಸ ಮಾಡ್ಕೊಳ್ಳೋಣ, ಇಲ್ಲ ನಂದು ಏನಾದರೂ ಮಾಡ್ಕೊಳ್ಳೋಣ ಅಂತಂದ್ರೂ ಇಲ್ಲ, ಮಲ್ಗೋದು ಒಂದು ಜಸ್ಟ್ ಮ್ಯಾಕ್ಸಿಮಮ್ ಅಂದರೆ ಒಂದು ಹಾಫ್ ಆನ್ ಅವರ್ ಈ ಥರ ಮಾಡೋದು ಡೇ ಟೈಮಲ್ಲಿ. ಸೊ ಹೀಗಾಗಿ ನನಗೆ ಜಾಸ್ತಿ ಟೈಮ್ ಸಿಗೋದೇ ಇಲ್ಲ. ಯೂಶ್ವಲಿ ಸೆಕೆಂಡ್ ಬೇಬಿ ತುಂಬಾ ಏನು ಈ ಥರ ಹಠ ಮಾಡ್ತಾರೆ, ಒಬ್ಬರು ಕಾಮಾಗಿದ್ದರೆ ಇನ್ನೊಬ್ಬರು ವೈಲೆಂಟ್ ಆಗಿರ್ತಾರೆ ಅಂತ ಹೇಳ್ತಾರೆ. ಏನೋ ಅದು ಮೇ ಬಿ ನಾನು ನೋಡಿದ ಪ್ರಕಾರ ಬಾಯ್ಸ್ ಇಷ್ಟೇ ಏನೋ, ಗರ್ಲ್ಸ್ ಕಾಮಾಗಿರ್ತಾರೆ ಸ್ವಲ್ಪ, ಗರ್ಲ್ಸ್ ಎಲ್ಲ ಏನು ಚೆನ್ನಾಗಿರ್ತಾರೆ, ಬಾಯ್ಸ್ ಮಾತ್ರ ಈ ಥರ ಹಠ ಮಾಡೋದು ಕಾಡ್ಸೋದು ಮಾಡ್ತಾರೇನೋ ಅಂತ ನನಗನ್ಸುತ್ತೆ. ನಿಮಗೆ ಯಾವ ಥರ ಅನಿಸುತ್ತೆ? ನಿಮಗೂ ಇದೇ ಥರ ಎಕ್ಸ್ಪೀರಿಯನ್ಸ್ ಆಗಿದೆನಾ ಫಸ್ಟ್ ಬೇಬಿಗೂ ಸೆಕೆಂಡ್ ಬೇಬಿಗೂ ಅಂತ ತಿಳಿಸಿ ನೋಡೋಣ, ಎಷ್ಟು ಜನ ಈ ಈ ಥರ ಎಕ್ಸ್ಪೀರಿಯನ್ಸ್ ಮಾಡಿದ್ದೀರ ಅಂತ. ಆರಾಧ್ಯ ನೋಡಿ ಇಲ್ಲಿ ಇಲ್ಲಿ ಬಂದ್ರೂ ಅವಳು ಡ್ಯಾನ್ಸ್ ಬಿಡೋದಿಲ್ಲ, ಎಲ್ಲಿಗೆ ಹೋದ್ರೂ ಡ್ಯಾನ್ಸ್ ಸ್ಟೆಪ್ ಹಾಕ್ತಾನೇ ಇರ್ತಾಳೆ. ಇಲ್ಲಿ ಮಧ್ಯದಲ್ಲಿ ಹೋಗ್ಬಿಟ್ಟು ಗಿಡದಲ್ಲಿ ಅದೇನದು ಯಾವ ಡ್ಯಾನ್ಸ್ ಹಾಕ್ತಿದ್ಯಲ್ಲ ಅದೇ ಪುಷ್ಪ ಯಾವುದೋ ಡ್ಯಾನ್ಸ್ ಹಾಕಿ ಮಾಡ್ತಾ ಇದ್ದಾಳೆ. ಸೊ ಗಿಡಗಳನ್ನೆಲ್ಲ ತಗೊಂಡು ನಾವು ಮನೆಗೆ ರಿಟರ್ನ್ ಆದ್ವಿ. ಸೊ ನಾವು ನಮ್ಮ ಟೌನ್ಶಿಪ್ಗೆ ರೀಚ್ ಆಗೋಷ್ಟರಲ್ಲಿ ಆಲ್ಮೋಸ್ಟ್ ಆರು ಗಂಟೆ ಆಗಿತ್ತು ಅನಿಸುತ್ತೆ, ಆರು ಆರೂವರೆ ಈ ಟೈಮಿಗೆ ರೀಚ್ ಆದ್ವಿ. ಆ್ಯಂಡ್ ಇಲ್ಲಿ ಆರಾಧ್ಯ ಏನೇನು ತೊಗೊಂಡ ತೊಗೊಂಡಿದ್ದಾಳೆ ಅನ್ನೋದನ್ನೆಲ್ಲ ತೋರಿಸ್ತಾ ಇದ್ದಾಳೆ ಹಾಕ್ಕೊಂಡು. ಸೊ ಇದೇ ನಾನು ಹೇಳಿದ್ದು ಅವಳಿಗೆ ತೊಗೊಂಡಿರೋವಂಥ ಪ್ಯಾಂಟು, ಒಂದು ಟೀ ಶರ್ಟ್ಸ್ ಕೆಲವೊಂದು ತೊಗೊಂಡ್ವಿ. ಆರಾಧ್ಯಗ ತ್ರೀ ಪೇಸ್ ತಡಿ. ಹ್ಞೂ ಏನೇನು ತೊಗೊಂಡು ಬಂದಿ ಆರಾಧ್ಯ ನಿಂಗೆ? ಆರಾಧ್ಯಂದು ಲಡ್ಡುದು ಶಾಪಿಂಗ್ ಫುಲ್ ಅಪ್ಪ. ಹ್ಞೂ ಇರಲಿ ಇರಲಿ ಬಿಡು, ಇರಲಿ ಬಿಡು. ಹ್ಞೂ ತೋರಿಸು. ಹಾಂ, ಯಾರು ಇವೆಲ್ಲ ಚಪ್ಪಲು?
ನಾನು ಫಸ್ಟ್
ಅಕ್ಕದಿದು ಇವೆಲ್ಲ ಅಕ್ಕನ್ವೇ, ನಿಮ್ಮ ಅಕ್ಕ ತೊಗೊಂಡು ಬಂದ್ಬಿಟ್ರು.
ಇದು ಡೈಲಿ ಯೂಸ್.
ಏನು?
ಇದು ಡೈಲಿ.
ಓಕೆ,
ತೆಗಿ ತೆಗಿ.
ಏನೇನು ತೊಗೊಂಡಿದ್ದೀಯ ಆರಾಧ್ಯ?
ಡ್ರೆಸ್ ತಗೊಂಡಿದ್ದೀನಿ, ಪ್ಯಾಂಟ್ ತಗೊಂಡಿದ್ದೀನಿ, ಚಪ್ಪಲ್ ತಗೊಂಡಿದ್ದೀನಿ ಮೂರು ಜೊತೆ.
ಹ್ಞೂ ಹಿಂದಕ್ಕೆ ಸರಿ ತೋರಿಸು, ಡ್ರೆಸ್ ತೋರಿಸು ಫಸ್ಟು.
ಫಸ್ಟ್
ಹ್ಞೂ ಡ್ರೆಸ್ಸಾ?
First daily use, ಹಾಂ, ಟ್ಯೂಷನ್ಗೆ ಹೋಗೋಕ್ಕೆ, ಹೊರಗಡೆ ಹೋಗೋಕ್ಕೆ ಡೈಲಿ ಯೂಸ್.
daily use ಸ್ಲೀಪರಾ? ಹಾಂ ಓಕೆ. ಹ್ಞೂ
అది అక్కడ పో, ఆడికి వాడు ఇడిచిన చూడు.
ಹ್ಞೂ ನೀನೇನು ತಗೊಂಡು? ಹಾಂ ಹಾಂ
ಇದು ಪಾರ್ಟಿ ಹೋಗೋಕ್ಕೆ, ಪಾರ್ಟಿಗೆ ಹೋಗೋಕ್ಕೆ ಫುಲ್ಲು ಗ್ರ್ಯಾಂಡ್ ಹಾಕೊಂಡಿರ್ತೀವಲ್ಲ,
ಕಡೆ ಬಾ, ಇಲ್ಲಿ ಬಾ. ಹಾಂ ಇದು ನಮಗೆ ಆಫರಲ್ಲಿ ಬಂದಿರೋದು.
ಆಫರಲ್ಲಿ ಬಂದಿದೆ ಇದು.
ಇದು ninety nine rupees, just ninety nine ರುಪೀಸಿಗೆ.
ಎಲ್ಲಿಟ್ಟಮ್ಮ?
ಇಲ್ಲಿದೆ ನೋಡಿ, ಕ್ಯೂಟ್ ಇದಾವರದೇ ಇದು. ಇದು ತಗೋಪ್ಪ, ಇವು ತಗೋ. ಹಾಂ ಇವು ಕ್ರಾಕ್ಸ್, ಇವು ಕ್ರಾಕ್ಸ್ ಎಷ್ಟು ಕ್ಯೂಟ್ ಇದಾವೆ ನೋಡು ಅಲ್ಲ.
అంతే, వాడు రెండు చెప్పి మర్చిపోతాడు దానికి.
ಬಟ್ ಲಡ್ಡುಗೆ ಇಂಥವು ಸ್ಪೈಡರ್ ಮ್ಯಾನ್ ತರ ಇದ್ವು. ಅವನ ಚಪ್ಪಲಿ ಎಲ್ಲೇ ತಿಕ್ಕೊಂಡ್ಬಿಟ್ಟಿದ್ದಾನೆ ಏನೋ ಇದು.
ಹ್ಞೂ ಎಲ್ಲ ಕಿತ್ಕೊಂಬಿಟ್ಟಿದೆ, ಎಲ್ಲ ಕಿತ್ಕೊಂಬಿಟ್ಟಿದೆ.
ఏనో ఇది
ಇವು ಚೆನ್ನಾಗಿದಾವಮ್ಮ.
ಇವೇ ಸ್ಕ್ರಾಚ್ ಚೆನ್ನಾಗಿದ್ದಾವೆ.
ಹ್ಞೂ ಇಂತ ಅಯ್ಯ ಅಕ್ಕನ್ ತೋರಿಸ್ತಾ.
ಮೂರು ಹಾಕೊಂಡು ತೋರಿಸ್ತೀನಿ ಇವಾಗ.
మూడు వేసుకో చెప్పులు, కాలు కోటి, చేతి కోటి, చెవులు కోటి.
ವಾ ಅಟ್ಲು ಕಾದ ಊರ್ಕೊಂಡು. ಸೊ ಯಾರು ಮ್ಯಾಚಿಂಗ್ ಆಗುತ್ತೆ ಕಮೆಂಟ್ಸ್ ಅಲ್ಲಿ ಮಾಡಿ.
ಹ್ಞೂ
వాడు పిలుచుకోపోమ్మా,
ಎದಕ್ಕಪ್ಪ ಏನೋ ಅಲ್ಲ, ಏನೋ ಹಾಲು ಕುಡಿತೀನಂದೆಲ್ಲ, ಏನೋ ಟೀಯ ಏನೋ? ಬಂದೆ ಬಂದೆ.
ಇದು ಪಿಗ್ದು. ಸೊ ನೋಡಿ
ಪಿಗ್ಗ
పోమ్మా పో.
ಇಷ್ಟು ಕ್ಯೂಟ್ ಕಾಣಿಸ್ತಾ ಇದೆ ನೋಡಿ.
ಮೀ ಮೂಡಿ ನೋ ಫುಡಿ. ಹ್ಞೂ
అరద్దే వాడిని పిలుచుకురా పోరద్దే.
ಸೊ.
ಅಲ್ಲ ರೀ, ಏನೋ ಕಾಫಿ ಕುಡಿತೀನಂದ್ಯಲ್ಲ.
అప్పుడు నిద్ర కాల.
ಅಯ್ಯೇ ನೀನೇ ಅಂದೇನ, ಸಾಕು ಬಿಡೋರ್ದ್ಯಾ. ಲಡ್ಡುಗೆ ಕೆಲವೊಂದು T shirts, over sized T shirts ಇವು. ಇದು ಒಂದು ಕ್ಯೂಟ್ ಇದೆ ಆ್ಯಂಡ್ ಇದು ಒಂದು ಕ್ಯೂಟ್ ಇದೆ. ಸೊ ಕ್ಯೂಟ್ ಕ್ಯೂಟ್ ಇದೆ ಅಲ್ಲ.
ఇది ఒకటి ఎర్రది ఒకటి.
ಹ್ಞೂ ಇದು ಪುಲೋವರ್ ಥರ. ಆ್ಯಂಡ್ ಇವು ಕೆಲವೊಂದು ಪ್ಯಾಂಟ್ಸ್ ಲಡ್ಡುಗೆ. ಪಿಂಟು, ನಿನಗೇನು ಬೇಕು? ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.